ನಾವು ಅಫ್ಘಾನಿಸ್ತಾನ ಹೇಳಕ್ಕೆ ಹೋದರೆ ಅಫ್ಘಾನಿಸ್ತಾನದಲ್ಲಿ ಇರೋ ಗುಲ್ಬುದ್ದೀನ್ ನೈಬ್ ಒಬ್ಬರೇ ತುಂಬ ಏನು ಹೇಳ್ಕೊಳ್ಳೋ ಅಂಥ ಬ್ಯಾಟಿಂಗ್ ಆಡಿರೋದು.
ಖಂಡಿತ ಅಲ್ಲ, ಕಳೆದ ಪಂದ್ಯದಲ್ಲೂ ಕೂಡ
ಅವರೇ. ಇನ್ನು ಉಳಿದವರೆಲ್ಲ 20, 10 ಇಷ್ಟೇ ಹೊಡಿತಾ ಇದ್ದಾರೆ. ಅಲ್ಲಿ ನಬಿ ಇದ್ದಾರೆ, ನಬೀನೂ ಸಹ ಒಳ್ಳೆ ಬ್ಯಾಟ್ಸ್ಮನ್ನೇ. ಅಂದರೆ ಇಂಡಿಯನ್ ಪಿಚ್ಗೆ ಅವರು ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಸೊ ನಬಿ ಒಂದು ಸ್ವಲ್ಪ ತಾಳ್ಮೆಯಿಂದ ಆಡಿದ್ರೆ ಅವರಲ್ಲಿ ತುಂಬ ಜಾಸ್ತಿ ರನ್ ಆಗುವಂಥ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಉಳಿದಂಥ ಪ್ಲೇಯರ್ಗಳು ಯಾರೂ ಅವರಲ್ಲಿ ಅಂತ ಹೇಳ್ಕೊಳ್ಳುವಂಥ ಕಳಪೆ ಪ್ಲೇಯರ್ ಯಾರೂ ಇಲ್ಲ. ಎಲ್ಲರೂ ಒಂದು ಲೆವೆಲ್ಗೆ ಓಕೆ, T20 ಹೇಳಿ ಮಾಡಿಸೋಂಥ ಪ್ಲೇಯರ್ಗಳೇ. ಒಂದು 20-20 ರನ್ ಅಟ್ಲೀಸ್ಟ್ ಕಾಂಟ್ರಿಬ್ಯೂಟ್ ಮಾಡಿದ್ರು ಟಾಪ್ 6 ಏನಿದ್ದಾರೆ ಅವ್ರ ಹತ್ರ ನಮ್ಗೆ ಕಂಪೇರ್ ಮಾಡಿದ್ರೆ ಅವ್ರ ಹತ್ರ ಬ್ಯಾಟಿಂಗ್ ಲೈನಪ್ ಜಾಸ್ತಿ ಇದೆ. ಲಾಸ್ಟ್ 9 ಬಂದನು ಸಹ ಆಡ್ತಾನೆ. ನವೀನ್ ಅಂತ ಏನಿದ್ದಾರೆ ಬಾಲರ್, ಆ ನವೀನು ಸಹ ಬ್ಯಾಟ್ಸ್ಮನ್ನೇ. ಸ್ಲಾಟಲ್ಲಿ ಬಂದ್ರೆ ನೋಡಿ ನೀವು, ನಾವು ಮುಜೀಬುರ್ ರೆಹಮಾನ್ ಅಂತ ಹೇಳ್ಬಿಟ್ಟು ಬಾಲರು, ಲೆಗ್ ಸ್ಪಿನ್ನರ್ ಬಂದು, ಆ ಬಾಲರು ಸಹ ಬಂದು ನೀವು ಪ್ರತಿ ಮ್ಯಾಚಲ್ಲಿ ನೋಡ್ತಾ ಇದೀವಿ ಒಂದು ಹಿಟ್, ಒಂದು ಒಳ್ಳೆ ಹಿಟ್ ಅವರಿಂದ ನೋಡೋಕೆ ಸಿಗ್ತಾ ಇದೆ. ಅದು ಕ್ಲಾಸ್ ಬೌಲರ್ಗಳ ಮೇಲೆ ಹೊಡಿತಾ ಇದ್ದಾರೆ ನಮ್ಮ ಇಂಡಿಯನ್ಸ್ ಬೌಲರ್ಗಳ ಮೇಲೆ. ಇದರಿಂದ ನಾವೇನನ್ನ ಇದು ಮಾಡ್ಕೋಬೋದು ಅಂತ ಅಂದ್ರೆ ಅವ್ರ ಬ್ಯಾಟಿಂಗ್ ನಾವು ಅಲ್ಲಿಗೆಳೆಯಂಗಿಲ್ಲ. ಲಾಸ್ಟ್ 2 ಓವರಲ್ಲಿ ಒಂದು 20 ರನ್ ಬೇಕು, 24 ರನ್ ಬೇಕು ಅಂತ ಸಿಚುವೇಶನ್ ಬಂದರೆ ನಮ್ಮಲ್ಲಿ ಬೂಮ್ರಾ ಇಲ್ಲ, ಸರಿನಾ? ಹಾಗಾಗಿ ನಮಗೆ ಟೆನ್ಷನ್ ಜಾಸ್ತಿ. ಯಾಕಂತಂದರೆ ನಾವೇನಾದರೂ ಅವ್ರಿಗೆ ಏನಾದರೂ ಚೇಸಿಂಗ್ ಕೊಟ್ಟರೆ ಅವ್ರು ನಮ್ಗಿಂತ ತುಂಬ ಚೆನ್ನಾಗಿ ಚೇಸ್ ಮಾಡ್ಬೋಲ್ರಿ. ಯಾಕಂತಂದರೆ ಅವರಲ್ಲಿ ಆ ರೀತಿಯಾದಂಥ ಒಂದು ಇದು ಕಾನ್ಫಿಡೆನ್ಸ್ ಇದೆ ಅವರಲ್ಲಿ. ಯಾವುದೇ ಅವರಲ್ಲಿ ಅಫ್ಘಾನಿಸ್ತಾನ್ ಟೀಮ್ ತಗೊಳ್ಳಿ, ಎಲ್ಲ ಪ್ಲೇಯರ್ಗಳು ಹಂಗೆ ಭಯ ಇಲ್ಲ ಅವ್ರಿಗೆ, ತುಂಬ ಕಾನ್ಫಿಡೆಂಟಾಗಿ ಆಡ್ತಾರೆ. ಸೊ ಅದನ್ನು ಎಲ್ಲೋ ರೋಹಿತ್ ಶರ್ಮಾ ತಲೆಯಲ್ಲಿ ಇಟ್ಕೊಂಡು ಪ್ರತಿ ಸಲ ಟಾಸ್ ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಇವತ್ತು ಯಾಕಂದ್ರೆ ಅವರು ಬ್ಯಾಟಿಂಗ್ ಕೊಟ್ಟರೆ ನಾವು ಒಂದು ಜಾಸ್ತಿ ರನ್ ನೋಡೋಕ್ಕಾಗ್ತಿಲ್ಲ, ಒಂದು 150, 170ಕ್ಕೆ ಸೀಮಿತ. ಕಳೆದ ಎರಡೂ ಮ್ಯಾಚ್ ಅಷ್ಟೇ ಇಂಡಿಯಾದವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅವ್ರನ್ನ. ಹಾಗಾಗಿ ಇಂಡಿಯಾದವರು ಈ ಸಲ ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರೆ ಅಟ್ಲೀಸ್ಟ್ ಎಷ್ಟು ರನ್ ಹೊಡಿತಾರೆ, ಒಂದು ಲೆವೆಲ್ಗೆ ಒಂದು 200, 220 ಹೊಡಿಬೋದಾ, ಒಂದು ರನ್ ಮಳೆ ನೋಡ್ಬೋದು ಅಂತ ಹೇಳ್ಬೋದು. ಇನ್ನೊಂದು ಕಾರಣ ಅಂತಂದರೆ ಈ ಚಳಿಗಾಲ ಆಗಿರೋದ್ರಿಂದ ಡ್ಯೂ ಫ್ಯಾಕ್ಟರ್ ಇಂಪಾರ್ಟೆಂಟ್ ಆಗುತ್ತೆ ಪಿಚ್ಚಲ್ಲಿ. ಬೆಂಗಳೂರಲ್ಲಿ ನೋಡಿಲ್ಲ, ಯಾಕಂದ್ರೆ ಇಲ್ಲಿ ಚಳಿ ಇದೆ. ಬಟ್ ಯಾವ ರೀತಿ ಡ್ಯೂ ಇರುತ್ತೆ ಅನ್ನೋದು ಇಂಪಾರ್ಟೆಂಟ್. ಯಾಕಂದರೆ ಬೇಸಿಗೆಗಾಲದಲ್ಲಿ ಎಲ್ಲರಿಗೂ ಗೊತ್ತು, ಬಿಸಿಲು ಬಿದ್ದಾದ್ಮೇಲೆ ಈವ್ನಿಂಗ್ ಟೈಮಲ್ಲಿ ಡ್ಯೂ ಜಾಸ್ತಿ ಇರುತ್ತೆ ಅಂತ. ಬಟ್ ಚಳಿಗಾಲದಲ್ಲಿ ಅದು ಯಾವ ರೀತಿ ಫ್ಯಾಕ್ಟರ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾಕಂತಂದರೆ ಚಳಿಗಾಲ ಒಂದು ಸ್ವಲ್ಪ ಟ್ರಿಕಿ, ಮಂಜು ಬೀಳುತ್ತೆ, ಯಾವ ಟೈಮ್ ಬೀಳುತ್ತೆ ಅನ್ನೋದು ಒಂದು ಸ್ಟಡಿ ಮಾಡ್ಬೇಕು. ಅದೇನು ಹೆಂಗೆ ಬೀಳುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಅಪಾನ್ ಇವತ್ತು ಎಷ್ಟು ಬಿಸಿಲಿತ್ತು, ಇವತ್ತಿನ ಟೆಂಪ್ರೇಚರ್ ಮೇಲೆ ಅದು ಡಿಸೈಡ್ ಆಗುತ್ತೆ. 7 ಗಂಟೆಗೆ ಬೀಳುತ್ತಾ ಮಂಜು, 8 ಗಂಟೆಗೆ ಬೀಳುತ್ತಾ, 9 ಗಂಟೆಗೆ ಬೀಳುತ್ತಾ. ಸೊ ಒಂದು ವೇಳೆ ಹಂಗೇನಾರ ಜಾಸ್ತಿ ಡ್ಯೂ ಬಂದರೆ ಸೆಕೆಂಡ್ ಬಾಲಿಂಗ್ ಮಾಡೋರಿಗೆ ತುಂಬ ಕಷ್ಟ ಆಗುತ್ತೆ. ಯಾರೇ ಆಗಿರ್ಬೋದು, ಇಂಡಿಯನ್ಸ್ ಆಗಿರ್ಬೋದು ಅಥವಾ ಅಫ್ಘಾನಿಸ್ತಾನೇ ಆಗಿರ್ಬೋದು. ಏನಕ್ಕೆ ಅಂತಂದರೆ ಬಾಲ್ ಗ್ರಿಪ್ ಆಗಲ್ಲ. ಒಂದು ವೇಳೆ ರಿವರ್ಸ್ ಸ್ವಿಂಗ್ ಸಿಗೋವಂಥ ಬಾಲರ್ ಇದ್ದರೆ ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಎರಡೂ ಟೀಮಲ್ಲಿ ಏನಂದ್ರೆ ನವೀನ್ ಬಿಟ್ಟರೆ ನಮ್ಮಲ್ಲಿ ಯಾರು ಮುಖೇಶ್ಗೂ ರಿವರ್ಸ್ ಸ್ವಿಂಗ್ ಸಿಗಲ್ಲ, ಹರ್ಷದೀಪ್ಗೂ ಅಷ್ಟೇ ಅಂತ. ಏನು ಅವರು ಅರೌಂಡ್ the wicket ಬಂದರೆ ಮಾತ್ರ ಅವರಿಗೆ ರಿವರ್ಸ್ ಸಿಗುತ್ತೆ. ಸೊ ಅವ್ರು ನ್ಯಾಚುರಲ್ ಇದ್ರಲ್ಲಿ ಹಾಕಿದ್ರೆ ಅವ್ರದ್ದು ಬಾಲ್ ಬಿದ್ದು ಹೊರಗೆ ಹೋಗುತ್ತೆ. ಸೊ ಹಂಗಾಗಿ ನಮ್ಗಿಂತ ಅಫ್ಘಾನಿಸ್ತಾನಿಗೆ ಸ್ವಲ್ಪ ಲಾಭ ಇದೆ ಫಾಸ್ಟ್ ಬೌಲರ್ಗೆ. ಸೊ ಡ್ಯೂ ಸಹ ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರು. ಆಮೇಲೆ ಇನ್ನೊಂದು ನಮ್ಮ ಬೆಂಗಳೂರಲ್ಲಿ ಲಾಸ್ಟ್ ನಾವು IPL ಗಮನಿಸಿದ್ವಿ, ಬ್ಯಾಟಿಂಗ್ ಪಿಚ್ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಲಾಸ್ಟ್ ಎರಡು IPL ಅಲ್ಲಿ ಬ್ಯಾಟಿಂಗ್ ಪಿಚ್ಚೇ ಕೊಡಲಿಲ್ಲ ಬೆಂಗಳೂರಲ್ಲಿ. ಸೊ ಚೆನ್ನೈ, ಕಲ್ಕತ್ತಾದಲ್ಲಿ ಏನು ರನ್ ಆಯಿತು ಅಂಥದ್ದು ಆಗಲಿಲ್ಲ ಇಲ್ಲಿ. ಸೊ ಇವತ್ತು ಈ ಸಲ ಹೆಂಗೆ ಎಂಥ ಪಿಚ್ ಕೊಡ್ತಾರೆ ನೋಡ್ಬೇಕು, ಅದ್ರ ಡಿಪೆಂಡ್. ಯಾಕಂತಂದ್ರೆ ಒಂದು ಗ್ರೌಂಡ್ ಅಂತ ಅಂದ್ರೆ 8 ಪಿಚ್ ಇರ್ತವೆ. 8 ಪಿಚ್ಚಲ್ಲಿ 8 ಪಿಚ್ಚು 8 ಥರ ರಿಯಾಕ್ಟ್ ಮಾಡ್ತಾ ಇರುತ್ತೆ. ಒಂದು ಯಾವುದೋ ಪಿಚ್ ಒಂದು ಬ್ಯಾಟಿಂಗ್ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ, ಒಂದು ಯಾವುದೋ ಪಿಚ್ ಇರುತ್ತೆ ಅದರಲ್ಲಿ ನೈಟ್ ಆಡೋಕೆ ಕಷ್ಟ ಆಗ್ತಾ ಇರುತ್ತೆ, ನಿಮ್ಗೆ ಸೆಕೆಂಡ್ ಬ್ಯಾಟಿಂಗ್ ಆಡೋದು ಕಷ್ಟ ಆಗ್ತಾ ಇರ್ತದೆ. ಇನ್ಯಾವುದೋ ಒಂದು ಪಿಚ್ ಮಾಡಿರ್ತಾರೆ, ಅರ್ಲಿ ಬ್ಯಾಟಿಂಗ್ ಮಾಡೋದು ಕಷ್ಟ ಆಗ್ತಾ ಇರುತ್ತೆ, ತುಂಬ ಸ್ವಿಂಗ್ ಬಿಟ್ಟಿರ್ತಾರೆ. ಇನ್ನೊಂದು ಪಿಚ್ ಮಾಡಿರ್ತಾರೆ, ಫಾಸ್ಟ್ ಬೌಲರ್ಗೆ ಹೆಲ್ಪ್ಫುಲ್ ಆಗಂಗೆ ಮಾಡಿರ್ತಾರೆ. ಅಂದರೆ NCAಗೆ ಹೋದಾಗೂ ನಾವು ನೋಡ್ತೀವಿ 32 ಪಿಚ್ ಇದ್ದಾವೆ. ಇಡೀ ಜಗತ್ತಿನಲ್ಲಿ ಎಲ್ಲ ದೇಶದಲ್ಲಿ ಎಂಥ ಪಿಚ್ಗಳಿದಾವೆ ಎಲ್ಲವನ್ನೇ ಸ್ಯಾಂಪಲ್ ಇಟ್ಟಿರ್ತಾರೆ. ಯಾಕಂತಂದ್ರೆ ನಮ್ಮ ದೇಶದವ್ರು ಇಮಿಡಿಯೇಟ್ ಯಾವಾಗ ಬೇರೆ ದೇಶದಲ್ಲಿ ಹೋಗಿ ಆಡ್ಬೇಕು, ಫಾರಿನ್ ಟೂರ್ಗೆ ಹೋಗ್ಬೇಕಂತಂದ್ರೆ ಅಲ್ಲೊಂದು 2 ಪಿಚ್ ಇರ್ತವೆ. ಈ ಪಿಚ್ಚಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ. ಸೊ ಇದು ಎಕ್ಸಾಕ್ಟ್ಲಿ ನಿಮಗೆ ಮೆಲ್ಬೋರ್ನು, ಸಿಡ್ನಿ, ಆಸ್ಟ್ರೇಲಿಯಾದ ಹೆಂಗಿದೆ, ಬ್ರಿಸ್ಬೇನ್ ಹೆಂಗಿದೆ, ಅಡಿಲೈಡ್ ಹೆಂಗಿದೆ, ಆ ರೀತಿದು ಇನ್ನೊಂದೆರಡು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ರೆಡಿ ಮಾಡ್ಕೊಡ್ತಾರೆ. ಸೊ ಇಲ್ಲೂ ಹಂಗೆ, ಪಿಚ್ಚಲ್ಲೂ ಹಂಗೆ, ಒಂದು ಸ್ಪಿನ್ನರ್ಗೆ ಹೆಲ್ಪ್ ಆಗುತ್ತೆ, ಇನ್ನೊಂದು ಫಾಸ್ಟ್ ಬೌಲರ್ಗೆ ಹೆಲ್ಪ್ ಆಗ್ತಾ ಇರ್ತದೆ, ಇನ್ನೊಂದು ಅರ್ಲಿ ಸ್ವಿಂಗ್ ಸಿಗ್ತಾ ಇರ್ತದೆ, ಇನ್ನೊಂದು ರಿವರ್ಸ್ ಸ್ವಿಂಗ್ ಸಿಗೋದಂತ ಎಲ್ಲ ರೀತಿನೂ ಒಬ್ಬ ಪಿಚ್ ಕ್ಯೂರೇಟರ್ ಅಂತ ಅಂದರೆ ಈ ಎಲ್ಲ ರೀತಿನೂ ಒಂದು ರೆಡಿ ಮಾಡಿ ಇಟ್ಟಿರ್ತಾನೆ. ಸೊ ಅದು ಹೆಂಗೆ ಅಂತ ಅಂದರೆ ಮ್ಯಾನೇಜ್ಮೆಂಟ್ ಏನು ಹೇಳುತ್ತೆ, BCCI ಏನು ಹೇಳುತ್ತೆ, ಯಾವ ರೀತಿ ಪಿಚ್ ಬೇಕು ಅಂತ ಅಂದಾಗ ಆಲ್ಮೋಸ್ಟ್ ನಾವು ಬ್ಯಾಟಿಂಗ್ ಪಿಚ್ಚೇ ಕೊಡ್ತೀವಿ. ಯಾಕಂತ ಅಂದರೆ ಜನಕ್ಕೆ ಎಂಟರ್ಟೈನ್ಮೆಂಟ್ ಇದ್ರೆ ಮಾತ್ರ ಜನ ಜಾಸ್ತಿ ನೋಡೋದು. ಸೊ ಮ್ಯಾಚ್ ಎಲ್ಲಿ ರನ್ ಕಮ್ಮಿ ಆಗುತ್ತೋ ಅಲ್ಲಿ ಜನ ಏನಂತ ಅಂದರೆ ಮ್ಯಾಚಲ್ಲಿ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ. ಹೆಚ್ಚು ಸಿಕ್ಸ್ ಹೊಡೆದಷ್ಟು ಹೆಚ್ಚು ಜನ ಬರ್ತಾರೆ, ಹೆಚ್ಚು ಬೌಂಡ್ರಿ ಹೊಡೆದಷ್ಟು ಹೆಚ್ಚು ಹೆಚ್ಚು ಜನ ಎಂಜಾಯ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನಮ್ಮ ಭಾರತ ಈಗ ಆಲ್ಮೋಸ್ಟ್ ಫ್ಲಾಟ್ ಪಿಚ್ಚೇ ಕೊಡ್ತಾ ಇರೋದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.